ಇವತ್ತು ನನಗೆ ಸ್ವಲ್ಪ ಆರೋಗ್ಯ ಸಮಸ್ಯೆಯಿಂದ ಬರೋಕ್ಕಾಗಲಿಲ್ಲ ಅಷ್ಟೆ. ಅವರ ಅಭಿಪ್ರಾಯ, ನಾನು ಹುಟ್ಟು ಕೂಲಿ ಕಾರ್ಮಿಕರ ಮಗ, ರೈತರ ಮಗ. ಇವತ್ತು ಕೂಡ ಹುಟ್ಟಿದಾಗಿನಿಂದ ಇವತ್ತಿಗೂ ವ್ಯವಸಾಯ ಮಾಡ್ತಾಗಿರ್ತಕ್ಕಂಥವನ್ನು ರೈತರ ಮಗ. ಇವತ್ತು ಏನು ಇಷ್ಟೆಲ್ಲ ರೈತರ ಪರವಾಗಿ ಒಬ್ಬ ಶಾಸಕನಾಗಿ ಜಮೀನುಗಳನ್ನು ಮಂಜೂರು ಮಾಡೋದಾಗ್ಬೋದು, ಆ ರೈತ ಸಹಾಯ ಮಾಡ್ತಕ್ಕಂಥದ್ದು ಎಲ್ಲವನ್ನು ಮಾಡ್ಕೊಂಡು ಬಂದಿದ್ದೇನೆ. ಯಾವತ್ತು ರೈತ ವಿರುದ್ಧವಾಗಿ ಮಾಡಿದ್ದೇನೆ? ಅವತ್ತು ಸಭೆಗೆ ಬಂದ್ಬಿಟ್ಟು ನಿಮ್ಮ ಜೈ ಜೈ ಅಂದ್ಕೊಂಡು ಹೂನಾರಗಳು ಹಾಕ್ಸ್ಕೊಂಡ ತಕ್ಷಣ ರೈತ ಪರ ಅಂತಾನ? ರೈತರ ಹೆಸರು ಹೇಳ್ಕೊಂಡು ಆ ಹಾಲು ಒಕ್ಕೂಟದಲ್ಲಿ 100 ಕೋಟಿ ತಿಂದರೆ ರೈತರ ಪರ ಅಂತಾನ? ಶೋಪ್ ಮಾಡಿಕೊಂಡು ಪಂಚ ಕಟ್ಕೊಂಡು ರೈತ ಅಂದ್ರೆ ರೈತರ ಪರ ಅಂತಾನ? ರೈತ ಪರ ಅನ್ನೋದನ್ನು ಹೃದಯದಲ್ಲಿರಬೇಕು. ರೈತರ ಬಗ್ಗೆ ಪ್ರೀತಿ, ಕಾಳಜಿ, ಗೌರವ, ಅಭಿಮಾನ ಹೃದಯದಲ್ಲಿರಬೇಕು. ಹೃದಯ ಶ್ರೀಮಂತನಾಗಿ ಈ ದೇಶಕ್ಕೆ ಕೊಡ್ತಕ್ಕಂಥ ಅನ್ನದಾತನನ್ನು ಇವತ್ತು ಕ್ಷೀರಕ್ರಾಂತಿ ಮಾಡಿರ್ತಕ್ಕಂಥ ನನ್ನ ತಾಯಂದಿರು, ಆ ಮಹಿಳೆಯರು, ಅವ್ರ ಬಗ್ಗೆ ಪ್ರೀತಿ ವಿಶ್ವಾಸ ಇರಬೇಕು, ಗೌರವ ಇರಬೇಕು. ಭಾಳ ಸಂತೋಷ,
ನಮ್ಮ ಪಕ್ಷದ ಸಿದ್ದರಾಮಯ್ಯನವರು, ಸಿಎಂ ಅವರು ಮತ್ತೆ DCM ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ ಸರ್. ಏನ್ ಹೇಳ್ತೀರಾ ಸರ್?
ಭಾಳ ಸಂತೋಷ. ನೋಡಿ, ರಾಜಕಾರಣ ಬೇರೆ, ವ್ಯಕ್ತಿಗತವಾಗಿ ಏನು ಅನ್ಯಾಯ ಇದೆಯೋ ಅದ್ರ ಬಗ್ಗೆ ಹೋರಾಟ ನಿರಂತರವಾಗಿ ಮಾಡ್ತೇನೆ. ರೈತ ಪರವಾಗಿರ್ತೇನೆ, ಮಹಿಳೆಯರ ಪರವಾಗಿರ್ತೇನೆ, ಅದರ ಎರಡು ಮಾತೇ ಇಲ್ಲ. ಅದು ಅವ್ರ ಅಭಿಪ್ರಾಯಪ್ಪ, ನನಗೆ ಗೊತ್ತಿಲ್ಲಪ್ಪ, ಅದು ದೊಡ್ಡದಲ್ಲ.
ಸರ್, ಮತ್ತೆ KMF ಅಧ್ಯಕ್ಷ ಸ್ಥಾನ ಕೂಡ ಕೇಳ್ತಾ ಇದ್ದಾರೆ ನಂಜೇಗೌಡ ಅವರು ಸರ್.
ಅವರು ಎಲ್ಲ ಅಧಿಕಾರಿಗಳನ್ನು ಕೇಳಲಿಕ್ಕೆ ಸರ್ವ ಸ್ವತಂತ್ರರು. ಇವತ್ತು ಮಂತ್ರಿಗಳನ್ನು ಕೇಳ್ಬೋದು, ಮುಖ್ಯಮಂತ್ರಿ ಆಗ್ತೀನಿ ಅಂತ ಕೇಳ್ಬೋದು. ಇದು ಪ್ರಜಾಪ್ರಭುತ್ವ. ಪ್ರತಿಯೊಂದನ್ನು ಕೇಳ್ತಕ್ಕಂಥ ಹಕ್ಕು ಆ ಸಂವಿಧಾನದಲ್ಲಿ ಆ ಮಹಾನುಭಾವ ಅಂಬೇಡ್ಕರ್ ಅವರು ಅವಕಾಶ ಮಾಡಿಕೊಂಡಿದ್ದಾರಲ್ಲ, ಕೇಳಲಿ, ತಪ್ಪೇ ಇದೆ.
ನಿಮ್ಮ ಹೋರಾಟಕ್ಕೆ ಕೆಲವು ಕಡೆ ಹಿನ್ನಡೆ ಆಯ್ತು ಅನಿಸ್ತಲ್ಲ ಸರ್, ಯಾಕಂದ್ರೆ ಮತ್ತೆ ಅವರೇ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ.
<laughs> ನೋಡಿ, ಒಂದು ಹೇಳ್ತೀನಿ, ಹೋರಾಟಕ್ಕೂ ಅಧ್ಯಕ್ಷರ ಸಂಬಂಧವೇ ಇಲ್ಲ. ಇವತ್ತೇನು ನೇಮಕಾವಸ್ಥೆ ಅಷ್ಟೇ. ಮೈತ್ರಿಯವರು ಆಡಳಿತಾಧಿಕಾರಿಗಳಾಗಿದ್ದರು. ಅಲ್ಲಿ ನಾವು ಗೋಪಾಲ ಮೂರ್ತಿ ಅವ್ರ ಪಟಾಲಮೆಲ್ಲ ಕೂಡ ಅವರ ಅಧ್ಯಕ್ಷ ಅಲ್ಲದೇ ಇದ್ದರೂ ಕೂಡ ಅವ್ರು ಹೇಳ್ದಂಗೆ ಎಲ್ಲ ಕೆಲಸ ಮಾಡ್ತಾಯಿದ್ರು ಅಲ್ವಾ? ಅವತ್ತು ಹೋರಾಟ ಮಾಡಿದ್ದೇನೆ. ಕೇವಲ ಮೈತ್ರಿಯವರು ನೇಮಕ ಅವಸ್ಥೆ ಅಧ್ಯಕ್ಷರಾಗಿದ್ರು ಅಷ್ಟೇ. ಎಲ್ಲ ವ್ಯವಹಾರಗಳನ್ನು ಹಿಂಭಾಗಲಿ ನಂಜೇಗೌಡರೇ ಮಾಡಿಸ್ತಾಯಿದ್ರು.
ನೀವು ಹೋರಾಟ ಮುಂದುವರಿಸ್ತೀರಾ ಸರ್?
100 ಭಾಗ ಮುಂದುವರಿಸ್ತೇನೆ, ಯಾರಿಗೂ ಅನುಮಾನ ಬೇಡ. ಇದೆ ಕೂಡ ಕೊಡ್ತೀನಿ, ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಅದು ಶೀಘ್ರದಲ್ಲಿಯೇ ಕೋಮುಲ್ ಕಚೇರಿಗೆ ಬರ್ತೀನಿ, ತಮ್ಮನ್ನು ಕರ್ಕೊಂಡೇ ಹೋಗ್ತೀನಿ.
ಯಾವ ಕಾರಣಕ್ಕೂ ರಾಜಿ ಇಲ್ಲ.
ರಾಜಿ ಮಾತೇ ಇಲ್ಲ.